ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ಏನಪ್ಪ ಅಂದರೆ, ನಮ್ಮ ಮೋಟೋ ಬ್ಲಾಗರ್ಸ್ ಅಥವಾ ಬೈಕರ್ಸ್ಗಳಿಗೆ ಮೊನ್ನೆ ಸಕಲೇಶ್ಪುರದ ಹತ್ರ ಪಾಟ್ಲಾ ಬೆಟ್ಟ, ಪಾಟ್ಲಾ ಬೆಟ್ಟದಲ್ಲಿ ಒಂದು ಘಟನೆ ಆಗಿದೆ. ಏನಪ್ಪ ಅಂದರೆ, ಅವರು ಹಲ್ಲೆ ಮಾಡಿದಾರೋ ಇಲ್ಲೋ ನಿಜವಾಗೂ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಹೊಡೆಯೋಕ್ಕಂತೂ ಹೋಗಿದ್ದು ನಿಜ. ಏನಾಗಿದೆ ಅಂತ, ನೆಕ್ಸ್ಟ್ ಏನಾಗಿದೆ ಅಂತ ಯಾವುದೇ ರೀತಿಯ ವೀಡಿಯೋ ಸಾಕ್ಷಿ ನಾನು ನೋಡಿಲ್ಲ. ಇನ್ನೊಂದೇನಪ್ಪ ಅಂದರೆ, ಪಾಟ್ಲಾ ಬೆಟ್ಟ ಎರಡು ಸಾವಿರದ ಹತ್ತೊಂಬತ್ತು ಅಥವಾ ಇಪ್ಪತ್ತು ಏನಿದೆ ಇವಾಗ ಪಾಟ್ಲಾ ಬೆಟ್ಟದ ಮುಂದೆ ಅಷ್ಟು ಬೈಕ್ಗಳೆಲ್ಲ ನಿಲ್ ಅಷ್ಟು ಫೋರ್ ಇಂಟು ಫೋರ್ ಕಾರ್ಗಳು ಎಲ್ಲ ನಿಲ್ತಿದಾವಲ್ಲ, ಎರಡು ಸಾವಿರದ ಇಪ್ಪತ್ತನೇ ಕಾಲದಲ್ಲಿ ನನ್ನ ಪ್ರಕಾರ ಅಲ್ಲಿ ಆ ವರ್ಷದಲ್ಲಿ ನಾನು ನೋಡ್ದಂಗೆ ಪಾಟ್ಲಾ ಬೆಟ್ಟದಲ್ಲಿ ಒಂದು ಜೀಪೇ ಆಗಲಿ ಒಂದು ಕಾರೇ ಆಗಲಿ ಆ ರೋಡ್ ಪಕ್ಕ ನಿಲ್ತಿರಲಿಲ್ಲ. ಯಾಕೆಂದರೆ ಆವಾಗ ಇನ್ನೂ ಪಾಟ್ಲಾ ಬೆಟ್ಟ ಅಷ್ಟು ಹೆಸರುವಾಸಿ ಆಗಿರಲಿಲ್ಲ. ಬರೇ ಬಿಸ್ಲೆಘಾಟು, ಹೊಸಳ್ಳಿ ಗುಡ್ಡ, ಶೂಟಿಂಗ್ ಪಾಯಿಂಟು ಇಷ್ಟು ಮಾತ್ರ ನೋಡ್ಕೊಂಡು ಜನ ವಾಪಸ್ ಹೋಗ್ಬಿಡ್ತಿದ್ರು. ಆ ಪಾಟ್ಲಾ ಬೆಟ್ಟನ ಈ ಲೆವೆಲ್ಗೆ ತಂದಿದ್ದ ಯಾರು ಅಂತ ಹೇಳೋದಾದರೆ ಬೈಕರ್ಸ್ಗಳೇ, ಮೋಟೋ ವ್ಲಾಗರ್ಸ್ ನಾವೇ, ಇನ್ಯಾರೂ ಅಲ್ಲ. ಇಷ್ಟು ಮಾರ್ಕೆಟ್ ಮಾಡಿದ್ದು ಯಾಕೆಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಮಾರ್ಕೆಟ್ ಆಗಿದ್ದೇ ಅದು, ಮಾಡಿದ್ದೇ ನಾವು. ಅದಾದಮೇಲೆ ಅಲ್ಲಿ ನನ್ನ ಪ್ರಕಾರ ಜನ ಜಾಸ್ತಿ ಆಗಿದ್ದು. ಅವಾಗಿನ್ನೂ ಅಷ್ಟು ಜನ ಓಡಾಡ್ತಾನೆ ಇರಲಿಲ್ಲ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತು ಇಪ್ಪತ್ತರಲ್ಲಿ. ಬಟ್ ಇವಾಗ ಏನಾಗಿದೆ ಅಂದರೆ, ಅಲ್ಲಿ ದಂಧೆ ಅಂತ ಹೇಳೋಕ್ಕಾಗಲ್ಲ, ಒಂದು ವ್ಯವಹಾರ ಸ್ಟಾರ್ಟ್ ಆಗಿದೆ, ಬಿಸ್ನೆಸ್ ಬಿಸ್ನೆಸ್ ಸ್ಟಾರ್ಟ್ ಆಗಿದೆ. ಆ ಬಿಸ್ನೆಸ್ ಹೆಂಗಿದೆ ಅಂದರೆ, ನಾನು ನೋಡ್ದಂಗೆ ಒಂದು ಸತಿ ಬೋರ್ಡು ಒಂದು ಪರ್ ಹೆಡ್ಡು ನಾನ್ನೂರು ರೂಪಾಯಿ ಆರುನೂರು ರೂಪಾಯಿನೋ ಹಾಕ್ತಾರೆ ಕರ್ಕೊಂಡೋಗಿ ಕರ್ಕೊಬರೋಕ್ಕೆ. ಹೌದು, ನಾನ್ನೂರು ರೂಪಾಯಿ ಆರುನೂರು ರೂಪಾಯಿ ಈಸ್ಕೊಳ್ಳಿ, ತೊಂದರೆ ಇಲ್ಲ. ಯಾರ ಕೈಯಲ್ಲೂ ಹೋಗೋಕ್ಕಾಗಲ್ಲ, ಇಲ್ಲ ನಡ್ಕೊಂಡು ಹೋಗೋಕ್ಕಾಗಲ್ಲ, ಇಲ್ಲ ಅವ್ರ ಕಾರ್ನ ಹತ್ಸೋ ಇಷ್ಟ ಇಲ್ಲ, ಅವ್ರ ಬೈಕ್ನ ಹತ್ಸೋ ಇಷ್ಟ ಇಲ್ಲ ಅಂತ ಅಂದರೆ ಕರ್ಕೊಂಡು ಹೋಗಲಿ, ಪರವಾಗಿಲ್ಲ. ಬಟ್ ಏನಂದರೆ, ನಾವು ಹೋದವ್ರಿಗೆ ನೀವು ಇದನ್ನು ಬಿಟ್ಟು ಅದರಲ್ಲೇ ಹೋಗಬೇಕು ಅಂತ ಒತ್ತಾಯಪೂರ್ವಕವಾಗಿ ಹೇಳೋದು ತಪ್ಪು. ಅದೇ ಅಲ್ಲಿ ನಡೀತಾ ಇರೋದು. ಏನಂದರೆ, ಇತ್ತೀಚೆಗೆ ಅಲ್ಲಿ ಬೈಕರ್ಸ್ಗಳು ಜಾಸ್ತಿ ಆಗಿದ್ದಾರೆ. ಆ ಜಾಗಕ್ಕೆ ಬರೋರು ಗ್ರೂಪ್ ಗ್ರೂಪ್ ಬರುತ್ತೆ, ಕಾರ್ಗಳಲ್ಲಂತೂ ಕಮ್ಮಿ ಬರೋಲ್ಲ. ಅದು ಬಿಸ್ನೆಸ್ ಸ್ಟಾರ್ಟ್ ಆದಾಗಿಂದ ಇವಾಗ ತುಂಬ ಚೆನ್ನಾಗಿ ರನ್ ಆಗ್ತಿದೆ. ಅದರಿಂದ ಅಲ್ಲಿ ಕಲೆಕ್ಷನ್ನು ಹಾಗೆ ಇದೆ, ಇಲ್ಲ ಅಂತಲ್ಲ, ತುಂಬ ಚೆನ್ನಾಗಿ ಕಲೆಕ್ಷನ್ ಆಗುತ್ತೆ ದುಡ್ಡು, ಫೈನಲಿ ದುಡ್ಡು. ಅದಕ್ಕೋಸ್ಕರ ಇದೆಲ್ಲ ಸ್ಟಾರ್ಟ್ ಆಗಿದ್ದು. ಬಟ್ ಲಾಸ್ಟ್ ಇಯರು ಅಥವಾ ಅದ್ರ ಲಾಸ್ಟ್ ಇಯರು ನಾನು ಕೇಳ್ಪಟ್ಟಂಗೆ ಜೀಪ್ನವರೆಲ್ಲ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ರು ಡಿ ಸಿ ಅವ್ರಿಗೆ, ಬೈಕ್ನವ್ರನ್ನ ಯಾರು ಬಿಡಬಾರ್ದು ಅಂತ. ಆದರೆ ಡಿ ಸಿ ಏನು ಮಾಡಿದ್ರು ಅಂದರೆ, ಎಲ್ಲರಿಗೂ ಬ್ಯಾನ್ ಮಾಡಿಬಿಟ್ರು. ಪಟ್ಲ ಬೆಟ್ಟ ಎಂಟ್ರಿನ ಪ್ರತಿಯೊಬ್ರಿಗೂ ಯಾರೂ ಹೋಗಂಗಿಲ್ಲ, ಯಾವುದೇ ರೀತಿಯ ಗಾಡಿಗಳು ಹೋಗಂಗಿಲ್ಲ, ನೀವು ನಡ್ಕೊಂಡು ಹೋಗಿದ್ರೆ ಹೋಗಿ, ತೊಂದರೆ ಇಲ್ಲ ಅಂತ ಎಲ್ಲ ಬ್ಯಾನ್ ಮಾಡಿದರು. ಬಟ್ ತಿರ್ಗಾ ಸ್ಟಾರ್ಟ್ ಮಾಡಿದ್ರು, ಬೈಕರ್ಸ್ಗಳು ಹೋದರು.
ಎಲ್ಲ ಹೋಯ್ತು. ಬಟ್ ಇವಾಗ ತೊಂದರೆ ಆಗಿರೋದು ಮೊನ್ನೆ ಒಂದು ಇನ್ಸಿಡೆನ್ಸಿಂದ. ಹೌದು ಸರ್, ಸೇಫ್ಟಿ ಅಂತ ಬಂದರೆ ಪಾಟ್ಲಾ ಬೆಟ್ಟ ಅಷ್ಟು ಕಷ್ಟವಾದ ರೋಡಂತೂ ಅಲ್ಲವೇ ಅಲ್ಲ ನನ್ನ ಪ್ರಕಾರ. ಒಂದು ಪ್ಲಾಟಿನ ಬೈಕ್ ಕೂಡ ಈಸಿಯಾಗಿ ಹೋಗ್ಬೋದು. ಹಾಗೆ ಬೈಕರ್ಸ್ಗಳು ಪ್ರತಿಯೊಬ್ಬರು ಹೆಲ್ಮೆಟ್ ಹಾಕಿರ್ತಾರೆ, ಜಾಕೆಟ್ಸ್ ಇರುತ್ತೆ, ಸೇಫ್ಟಿ ಗೇರ್ಸ್ ಇರುತ್ತೆ. ಯಾರೂ ಅಷ್ಟು ಈಸಿಯಾಗಿ ಹೋಗಿ ಅಲ್ಲಿ ಎತ್ತಾಕೊಂಡು ಬೀಳೋ ಅಂಥದ್ದಂತೂ ಇಲ್ಲ. ಫೈನಲಿ ಬಿದ್ದರೂ ನೀವೇ ಬರಬೇಕು ಸರ್, ಇನ್ಯಾರು ಬರೋಲ್ಲ. ನೀವು ಲೋಕಲ್ನವ್ರು ಇದ್ದೀರಲ್ಲ, ನೀವೇ ಬರಬೇಕು ಫೈನಲ್ ನಾವು ಬಿದ್ದರೂ. ಹೌದು ಸರ್. ಹಾಗೆ ಸೇಫ್ಟೀಲಿ ಇದು ಮಾಡ್ತಿದ್ದೀರಾ ಅಂತ ಇದೊಂದು ರೀಸನ್ ಇಕ್ಕೊಂಡು ನಮ್ಮನ್ನು ಅಲ್ಲಿಗೆ ಎಂಟ್ರಿ ಕೊಡ್ದಲ್ಲೇ ಬ್ಯಾನ್ ಮಾಡ್ದಂಗೆ ಬ್ಯಾನ್ ಮಾಡೋದು ತಪ್ಪು ಸರ್. ಇನ್ನು ನೀವು ಕರ್ಕೊಂಡು ಹೋಗ್ತಿರಲ್ಲ ಸರ್, ಅದರಲ್ಲಿ ಸೇಫ್ಟಿ ಅಂತ ಬಂದೇನಿದೆ ಸರ್? ಯಾರಿಗೂ ಏನು ಸೀಟ್ ಹಾಕಿ ಸೀಟಲ್ಲಿ ಕುಂಡ್ರಿಸ್ಬಿಟ್ಟು ಸೀಟ್ ಬೆಲ್ಟ್ ಅಂತೂ ಹಾಕ್ಬಿಡಲ್ಲ ಸರ್. ನೀವು ಸೀಟ್ ಬೆಲ್ಟ್ ಹಾಕ್ಬಿಟ್ಟು ಕುಂಡ್ರಿಸ್ಬಿಟ್ಟು ಕರ್ಕೊಂಡು ಹೋಗಲ್ಲ ಸರ್. ಎಲ್ಲರೂ ನಿಲ್ಲಿಸ್ಬಿಟ್ಟೆ ಕರ್ಕೊಂಡು ಹೋಗ್ತೀರಾ. ಹೇಳ್ಬೇಕು ಅಂದರೆ ಬೈಕಿಗಿಂತ ಅದರಲ್ಲೇ ಸ್ವಲ್ಪ ಡೇಂಜರ್ ಜಾಸ್ತಿ. ಯಾಕೆ ಅಂದರೆ ಆ ಪೈಪ್ಗಳ್ನ ಕಂಬಿಗಳ್ನ ಹಿಡ್ಕೊಂಡು ನಿಂತಿರ್ತಾರೆ. ನೀವು ಒಂದು ಸತಿ ಜಾಸ್ತಿ ಏನಾದ್ರು ಶೇಕ್ ಆಯಿತು ಅಂದರೆ ಎಗರು ಬೀಳ್ಬೋದು ಆಚೆಗಡಿಗೆ, ಚಾನ್ಸಸ್ ಇದೆ, ಇಲ್ಲ ಅಂತಲ್ಲ. ಅದರಿಂದ ಇದು ತಪ್ಪು ಅದು ರೈಟು ಅಂತ ಯಾರ ಮೇಲೂ ಹೇಳ್ಬಾರ್ದು. If in case ಅದೇನಾದರೂ ಪ್ರೈವೇಟ್ ಪ್ಲೇಸ್ ಆಗಿದ್ದರೆ ದಯವಿಟ್ಟು ಎಂಟ್ರಿನ ಬ್ಯಾನ್ ಮಾಡಿ, ಇಲ್ಲ ಪೇ ದುಡ್ಡು ಇಸ್ಕೊಂಡು ಎಂಟ್ರಿ ಬಿಡಿ. ಅದರ್ವೈಸ್ ಅದೇನಾದ್ರು ಪಬ್ಲಿಕ್ ಪ್ಲೇಸ್ ಆಗಿದ್ದರೆ ಯಾವುದೇ ಕಾರಣಕ್ಕೂ ಯಾರಿಗೂ ಅಧಿಕಾರ ಇಲ್ಲ, ನೀವು ಹೋಗಂಗಿಲ್ಲ ನಾವು ಹೋಗಂಗಿಲ್ಲ ಅಂತ. ಅದನ್ನು ಡಿಸೈಡ್ ಮಾಡುತ್ತೆ ಜಿಲ್ಲಾಡಳಿತ ಏನಿದೆ ಅದು ಡಿಸೈಡ್ ಮಾಡುತ್ತೆ. ಬಟ್ ನೀವು ನಮ್ಮದು ಸೇಫ್ಟಿಗೋಸ್ಕರ ನಮ್ಮನ್ನು ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇರೋದು ತಪ್ಪು ಸರ್. ಇಷ್ಟು ಹೇಳ್ತೀನಿ ನಾನು. ಬಟ್ ಪಾಟ್ಲಾ ಬೆಟ್ಟ ಕೊನೆಯದಾಗಿ ಆ ಪಾಟ್ಲಾ ಬೆಟ್ಟ ಆ ಲೆವೆಲ್ಗೆ ಫೇಮಸ್ ಆಗೋಕ್ಕೆ ಮೋಟೋ ವ್ಲಾಗರ್ಸ್ ಬೈಕರ್ಸ್ಗಳೇ ಕಾರಣ, ಬೇರೆ ಯಾರೂ ಅಲ್ಲ.
ಇನ್ನೊಂದೇನಪ್ಪ ಅಂದರೆ, ಆ ರೋಡಿಂದ ಬೆಟ್ಟಕ್ಕೆ ಜಸ್ಟ್ ಒಂದು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ, ಒಂದು ಒಂದು ಕಾಲು ಕಿಲೋಮೀಟ್ರ್ ಆಗ್ಬೋದು. ಇದೇ ಪ್ಲಸ್ ಪಾಯಿಂಟು ಜೀಪ್ನವ್ರಿಗೆ. ಒಂದು ಆರುನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಆ ಆರುನೂರು ರೂಪಾಯಿ ಮ್ಯಾಕ್ಸಿಮಮ್ ನೂರೈವತ್ತು ರೂಪಾಯಿ ಡೀಸೆಲ್ ಹಾಕ್ಸ್ತಾರೆ. ಇನ್ನು ಮಿಕ್ಕಿದ್ದೆಲ್ಲ ಲಾಭನೇ ಇರ್ಬೋದು, ಬಟ್ ಹಿಂಗೆ ಮಾಡಬಾರ್ದು ನಮಗೆ.